ಏ ಪದ್ಯ, ಏ ಪದ್ಯ.
ಓ.
ಏನ್ ಮಾಡಕತ್ತಿಲ್ಲ ಒಳಗ?
ನಾನೇನ್ ಮಾಡ್ಲೇವ, ಬರ್ತೇನಿರ, ಹೊರಗೆ ಹೋಗೇನಿ ನಾನು. ಏನಜ್ಜಿ ನೀನು ಪದ್ಯ ಪದ್ಯ ಅಂತ ಕರ್ಕೊಂತ ಮರ್ಯಾದಿಂದ ಕರಿಬೇಕು ಹೋದಿಲ್ಲ.
ಏನಂತ ಕರಿಬೇಕಪ್ಪ ನೀನ?
ಚಂದಗೆ ಪೂರ್ತಿ ಹೆಸರು ಪ್ರದೀಪ ಅಂತ ಕರಿಬೇಕು.
ನಿನಗ್ ಮರ್ಯಾದೆ ಬೇರೆ ಕೇಡ. ಬಾರ್ಲಾ, ಕುತ್ಕೋ ಬಾ ಇಲ್ಲಿ.
ನಾನು ಹೊರಗೆ ಹೋಗ್ಬೇಕ ಫ್ರೆಂಡ್ಸ್ ಮೀಟ್ ಮಾಡಾಕ.
ನಿನ್ನ ಫ್ರೆಂಡ್ಸ್ನ ಮೀಟ್ ಮಾಡಕ ಆಮ್ಯಾಗ ಹೋಗಿವಂತ. ಪಕ್ಕೀರಣ್ಣ ಅವ್ರ ಸರ್ನ ಕರ್ಕೊಂಡ್ ಬರ್ತೇನೆ, ನಿನ್ ಇಂಗ್ಲಿಷ್ ಮಾತಾಡೋದನ್ನ ಕೇಳ್ಬೇಕಂತವ್ರ.
ನಾ ಇಂಗ್ಲಿಷ್ ಮಾತಾಡೋದನ್ನ ನಾಳೆ ಕೇಳುವಲ್ರಕ್ ತಗೋ, ನಾ ಈಗ ಹೊರಗೆ ಹೋಗ್ತೀನಿ.
ಏನ ನಿನ್ ರಾಜಕಾರ್ಯ ಹೊರಗೆ ಹೋಗಿ ಮಾಡೋಂಥದ್ದಿಲ್ಲ. ಇಲ್ಲಿ ಬಾ, ಇಲ್ಲಿ ಕುತ್ಕೋ ಬಾ ಇಲ್ಲಿ.
ನಿಂದ ಭಾಳ ಕಾಟ ನೋಡಜ್ಜಿ, ನಾ ಅಲ್ಲೇ ಇದ್ದಿದ್ರ ಬೇಸಿತ್ತ, ರಜಕ್ಕ ಬರಬಾರ್ದಾಗಿತ್ತಿಲ್ಲೇ.
ಆತು, ಮುಂದಿನ ಸರಕ್ಕ ಬರಕ ಹೋಗ್ಬೇಡ, ಈಗ ಬಾ ಈಗ.
ಅಜ್ಜಿ, ಎಷ್ಟೊತ್ತಿಗೆ ಬರ್ತೇನೆ ಅಂತ ಹೇಳ್ಯಾರ ಅವ್ರ?
ಟೈಮ್ ಏನು ಹೇಳಿಲ್ಪ ನನ್ಗ. ಒಟ್ಟ ಸಂಜೆ ಮುಂದ್ ಬರ್ತೇನೆ ಅಂತ ಹೇಳ್ಯಾರ, ಈಗ ಇನ್ನೇನು ಬರ್ಬೋದು.
ಶಂಕ್ರಮ್ಮ, ಶಂಕ್ರಮ್ಮ.
ಓ, ಬರ್ರಿ ಪಕೀರಣ್ಣರ. ಪಕೀರಣ್ಣರ, ಕುತ್ಕೋ ಬರ್ರಿ.
ಕುತ್ಕೊಂತೇವ್ರಿ. ಶಂಕ್ರಮ್ಮ, ಏನ್ ಇಂಗ್ಲಿಷ್ ಮಾತಾಡಕ ರೆಡಿ ಮಾಡಿ ಕುಂದ್ರಸ್ದಂಗೈತ್ರಿ?
ಹ್ಞೂ ರೀ, ಹೊರಗ ಅಡ್ಡಾಡಕ್ ಹೊಂಟಿದ್ದೀರ, ಫ್ರೆಂಡ್ಸ್ ಏನೋ ಮೀಟ್ ಮಾಡ್ಬೇಕಾಗಿತ್ತಂತ್ರಿ, ನಾನೇ ಕರೆದು ಕುಂದ್ರಸೇನ್ರಿ.
ಹೌದನ್ರಿ, ಚಲೋ ಆತ್ ಹೇಳ್ರಿ.
ಪಕೀರಣ್ಣರ, ಸರ್ ಇವ್ರ ಅನ್ರಿ?
ಹ್ಞೂ ರೀ, ನಮ್ ಕ್ಲಾಸ್ಮೇಟ್ ರೀ ಇವ್ರ, ಪಕ್ಕದ ಹಳ್ಳ್ಯಾಗ ಹೆಡ್ ಮಾಸ್ಟರ್ ಅದಾರ್ರಿ.
ನಮಸ್ಕಾರ ರೀ ಸರ, ಆರಾಮದಿರಲ್ರಿ?
ಹ್ಞೂ ರೀ ಅಕ್ಕಾರ, ಆರಾಮದೀವಿ. ನೀವ್ ಆರಾಮದಿರಿ?
ಹ್ಞೂ ರೀ ಸರ, ಆರಾಮದೇವ್ರಿ.
ಮೊಮ್ಮಗನ್ರಿ ಇವನ?
ಹ್ಞೂ ರೀ ಸರ, ಭಾರಿ ಚಂದ ಇಂಗ್ಲಿಷ್ ಮಾತಾಡ್ತಾನ್ರಿ.
ಏನೇನ್ ಇಂಗ್ಲಿಷ್ ಮಾತಾಡ್ತೇನ್ರಿ?
ಕುತ್ಕೋ, ತಿನ್ನು, ಹೋಗು, ಬಾ ಎಲ್ಲ ಹೇಳ್ತಾನ್ರಿ ಇಂಗ್ಲಿಷ್ನಾಗ.
ಹೌದ್ರಿ, ಮತ್ತೇನೇನ್ ಮಾತಾಡ್ತೇನ್ರಿ?
ನಿನ್ನೆ ನಮ್ಮ ಮನಿ ಹಿಂದ ಬತ್ತಲೇರಾಗ ಒಂದ್ ಹೆಕಣ್ ಹೋತ್ರಿ, ಎಷ್ಟ್ ಚಂದ ಇಂಗ್ಲಿಷ್ನಾಗ ಹೇಳಿದ್ನನ್ರಿ ಅದನ್ನ.
ಇಂಗ್ಲಿಷ್ನ್ಯಾಗ ಹೆಂಗ್ ಹೇಳ್ತಪ್ಪ, ಹೇಳು ಒಂದ್ಸರಿಗೆ.
ಅನ್ನಕ್ಕ ಬಚ್ಚಲ್ ಮಾರಿ.
ನಾ ಕನ್ನಡದಾಗ ಕೇಳ್ತೀನಿ, ನೀನ್ ಇಂಗ್ಲಿಷ್ನ್ಯಾಗ ಹೇಳ್ತೀಯಪ್ಪ.
ಹ್ಞೂ ರೀ ಸರ.
ನಾನು ಊಟ ಮಾಡಾತನಿ, ನಾನು ಕುತ್ಕೊಂಡನಿ, ನಾನು ಹೋಗುತ್ತೇನೆ, ಇದಕ್ಕೆ ಏನ್ ಹೇಳ್ತಿಪ್ಪ ಇಂಗ್ಲಿಷ್ನ್ಯಾಗ?
ಇಟ್ಟಿಂಗು, ಸಿಟ್ಟಿಂಗು, ಗೋಯಿಂಗು, ಇಷ್ಟ ರೀ ಇಂಗ್ಲೀಷ್.
ನೋಡ್ರಿ ಸರ, ನಾ ಹೇಳಿಲ್ರಿ ನನ್ನ ಮೊಮ್ಮಗ ಬಾಳ ಚಂದ ಇಂಗ್ಲಿಷ್ ಮಾತಾಡ್ತಾನ ಅಂತ ಹೇಳಿ.
ಇರುವ ಇರ, ಇನ್ನೊಂದಿಟ್ ಕೇಳ್ತೀನಿ, ಏನೇನ್ ಹೇಳ್ತಾನ ಕೇಳಣ. ಈಗ ನಾ ಏನೇನ್ ಕೇಳ್ತೀನಿ ಅವು ಕರೆಕ್ಟ್ ಆಗಿ ಇಂಗ್ಲಿಷ್ನ್ಯಾಗ ಹೇಳಪ್ಪ.
ಹ್ಞೂ ರೀ.
ಈಗ ಕತ್ಲಾಗೈತಿ, ನೀನ ಹಿತ್ಲಕ್ ಹೋಗ್ಬೇಕ, ಗಿಡ ಹತ್ಬೇಕ, ಹಣ್ಣ್ ಕೀಳ್ಬೇಕ. ಇದನ್ನ ಇಂಗ್ಲಿಷ್ನ್ಯಾಗ ಹೆಂಗ್ ಹೇಳ್ತಿ ಹೇಳ್ಪ.
ಇಷ್ಟ ಅನ್ರಿ ಸರ, ಹೇಳ್ತೇನ್ರಿ. ವೆರಿ ವೆರಿ ಕತ್ತಲ್, I go to ಹಿತ್ತಲ್, ಟ್ರೀ ಹತ್ತಲ್, ಫ್ರೂಟ್ ಕಿತ್ತಲ್.
<laughs> ಶಂಕರಮ್ಮರ, ಭಾರಿ ಚಂದ ಮಾತಾಡ್ತಾನ್ರಿ ನಿಮ್ಮ ಮೊಮ್ಮಗ. ಹಿಂಗ ಮಾತಾಡ್ತಾನ ನೋಡ್ರಿ ಇಂಗ್ಲಿಷ್ ಇವ.
ಯಾಕ್ರಿ ಸರ, ಚಂದ ಮಾತಾಡ್ಲಿಲ್ಲನ್ರಿ?
ಯವ್ವ, ನಿನ್ನ ಮೊಮ್ಮಗ ಮಾತಾಡಿದ ಅಷ್ಟು ಇಂಗ್ಲೀಷ್ ತಪ್ಪ ತಪ್ಪ ಇಂಗ್ಲೀಷ ಮಾತಾಡ್ಯಾನ ಇಷ್ಟೋ ತನಕ. ಅವಂಗ ಚಲ್ಲಗ ಚಂದಾಗ ಟ್ಯೂಷನ್ಗೆ ಹಾಕಿ ಇಂಗ್ಲೀಷನ್ನ ಕಲಸ್ರಿ ಅವಂಗ. ನೀವು ಕಾಲ್ಮೆಂಟ್ ಸ್ಕೂಲ್ಗೆ ಹಾಕಿದ್ದೆಲ್ಲ ದಂಡ ಆಗ್ಬಿಡ್ತೈತಿ ಆಮೇಲೆ.
ಹೌದ್ರಿ ಸರ, ನನಗ್ ಗೊತ್ತಾಗೋದಿಲ್ರಿ ಇವು ಮಾತಾಡೋ ಇಂಗ್ಲಿಷ್. ಅಟ್ ಚಂದ ಮಾತಾಡ್ತಾನ, ನಂಗ್ ಮಾತಾಡ್ತಾನಲ್ರಿ ಇವ.
ಅಟ್ ಚಂದ ಮಾತಾಡ್ತಾನವ, ಗೊತ್ತಾಗ್ದಂಗ. ಪ್ರದೀಪ, ಬಾರಿ ಚಂದ ಮಾತಾಡ್ತಿ ಬಿಡಪ್ಪ. ಚಂದ ಕಳ್ಕೊಪ ಇಂಗ್ಲೀಷ್ನ. ನಿಮ್ಮ ಅಜ್ಜಿ ಅಷ್ಟು ಕಷ್ಟಪಟ್ಟು ನಿನಗ ಸಾಲಿ ಕಲ್ಸಿದ್ದ ದಂಡ ಆಗ್ಬಿಟ್ಟಿತ್ತ.
ಅಜ್ಜಾರ, ಇನ್ಹೆಂಗ್ ಮಾತಾಡ್ತಾರ್ರಿ ಇಂಗ್ಲೀಷ್ನ? ನಾನ್ ಮಾತಾಡಿದ್ದು ಕರೆಕ್ಟ್ ಐತ್ರಿ ಸರ್. ಚಂದಾಗ ಸಾಲಿ ಕಲ್ತಿಲ್ರಿ ಇಲ್ಲಿ. ಅವ್ರಿಗೆ ಇನ್ನೊಮ್ಮೆ ಎಲ್ಲಾರ ಸಾಲಿ ಕಲಿಯಕ್ ಹೇಳ್ರಿ.
ಅವ್ರು ಚಂದ ಕಲಿ ಅಂದ್ರ ಅವ್ರಿಗೆ ನಾ ಹೆಂಗೆಂಗಾರ ಮಾತಾಡ್ತೀನ ಅವ್ರ ಭಾಡೆ. ಅವ್ರು ಇನ್ನೊಮ್ಮೆ ಸಾಲಿ ಕಲಿಬೇಕ? ನೀನಂತ ಸಾವಿರಾರು ಜನಕ್ಕ ಪಾಠ ಹೇಳೋರು ಅವ್ರು. ಅವ್ರಿಗೆ ಇನ್ನೊಮ್ಮೆ ಕಲಿ ಅಂತ ಹೇಳ್ತಿ. ನಿನಗ ಎಷ್ಟು ಉಗಿದ್ರೆ ನಾಚಿಕಿಲ್ಲ ನಿನಗ.
ಶಂಕ್ರಮ್ಮ, ನಾವು ಹೊಕ್ಕಿವಿ.
ಇರ್ರಿ ಪಕ್ಕೀರಣ್ಣರ, ಚಾ ಕುಡ್ದು ಹೋಗಿವಂತ್ರಂತ ಬಂದ್ರಿ ಹೊಂಟ್ರಿ.
ಇಲ್ಲಿ ತಗೊಳ್ವಾ, ಹೊಕ್ಕಿವಿ. ನೀನು ಯಾಕೋ ಸಿಟ್ನ್ಯಾಗ ಅದಿದಿ.
ಇನ್ನೇನ್ರಿ ಪಕ್ಕೀರಣ್ಣರ, ಅಷ್ಟಕೊಂಡ ರೊಕ್ಕ ಸುರಿದು ಇವ್ನ ಸಾಲಿಗೆ ಹಚ್ಚೀವಿ. ನೀವು ತೊಡ್ರ ಬಿಡ್ರ ಇಂಗ್ಲೀಷ್ ಮಾತಾಡ್ತಾನ್ರಿ. ಸಾಲಿ ಕಲ್ಸಿದ್ಕರ ಸ್ವಾರ್ಥಕ್ಕೆ ಆಗ್ಬೇಕ ಬ್ಯಾಡ್ರಿ.
ಹೋಲ್ ಬಿಡ್ರಿ, ಸುಧಾರ್ಸ್ಕೊಂತಾನ. ನಾವು ಬರ್ತೇ ತಗೋರಿ.
ಆತ್ ತೋರಿ ಪಕ್ಕೀರಣ್ಣರ, ಹೋ ಬರ್ರಿ.
ನಡಿಪಾ, ಹೋಗಣ ಪಕೀರಣ್ಣ.
ಅಜ್ಜಿ, ಆ ತಗೋ, ಮುಗೀತಲ್ ನಿಂದ. ಹೊರಗೆ ಹೋಗ್ತೇನೆ ನಾನು. ಹೊರಗೆ ನಮ್ಮ ಫ್ರೆಂಡ್ಸ್ ಅದಾರ, ಮೀಟ್ ಮಾಡಿ ಬರ್ತೀನಿ.
ನಿನ್ ಜನ್ಮಕ್ಕ ಏನಾರ ಅನಿಸುತ್ತೇನ್ಲ? ಹಾ, ಈಗರ ಅಷ್ಟೊಂದು ಬೈದೇನಿ ಮತ್ತು ನಾಚಿಗಿಲ್ದಂಗ ಹೊರಗೆ ಹೊಕ್ಕ ನಿಂತೀವಿ. ಊರು ಬಾಡೆ, ನಿನ್ನ ಕಾಲ್ಮಣ್ ಸ್ಕೂಲ್ಗೆ ಹಾಕೀನಿ, ಅನ್ನ ರೊಟ್ಟಿ ಒಲ್ಲೆ ಅಂತಿದಿ. ಪಿಜ್ಜಾ ಬರ್ಗರ್ ಬೇಕು ಅಜ್ಜಿ, ನಾ ಕಾಲ್ಮೆಂಟ್ ಸ್ಕೂಲ್ನಾಗ ಓದ್ತೀನಿ ಅಂತ ಹೇಳ್ತಿದಿ. ಚಂದಾಗಿ ಓದೋದು ಬರೆಯೋದು ಮಾಡಕ್ ಬರಂಗಿಲ್ಲ ನಾ ಊರ ಬಿಕ್ಕಿ ಬಾಡೆ.
ಮುಗಿತನ ನಿಂದ ಬೈದಿದ್ದು? ಮುಗ್ದಿದ್ರ ಹೋಗ್ತೇನೆ ನಾನು.
ತೂ ಅಂದ್ರ ಬಾ ಅಂದಂಗ ನೋಡು ನಿಮ್ಗ. ಇಷ್ಟೋ ತನಕ ವರ್ಷ ಹೋಗ್ದೇನಿ, ಮತ್ತು ಮುಗಿತನ ಅಂತ ಕೇಳ್ತಿದಿ. ಊರ ಬಿಕ್ಕಿ ಬಾಡೆ, ಹೋಗ ಸಾಯಿ.
ನಮ್ಮ ಅಜ್ಜಿ ಕೈಯಿಂದ ಬಿಡಿಸ್ಕೊಂಬರೋದು ಒಂದ, ಹುಲಿ ಬಾಯಿಗಿಂದ ಪಾರಾಗ್ ಬರೋದು ಒಂದ. ಹಿಡ್ಕೊಂಡ್ಲಂದ್ರ ಬಿಡೋದೇ ಇಲ್ಲ. ಅಯ್ಯಪ್ಪ, ಹೆಂಗೋ ಬಿಟ್ಲು ಪಾರಾದೆ, ಹೊಕ್ಕಿನ್ ನಾನು.
ಏನ ಗೊಣಗಾಕತ್ತಿಯಲ್ಲ ಅಲ್ಲಿ ಇದ್ಕೊಂಡು?
ಏನಿಲ್ಲ ಯವ್ವ, ಹೊಕ್ಕಿನ್ ನಾನು.
ಮೊದ್ಲೇ ಕಾ ಕೆಲಸ ಮಾಡು, ತೊಲಗು. ನೋಡಿದ್ರಲ್ಲ ನನ್ನ ಮೊಮ್ಮಗ ಯಾವ ಥರ ಇಂಗ್ಲೀಷ್ ಮಾತಾಡ್ದ ಅಂತ. ನನಗಂತೂ ತಲೆ ಕೆಟ್ಟು ಹೋತವ್ನು ಇಂಗ್ಲೀಷ್ ಕೇಳಿ. ನಿಮ್ಮ ಮನ್ಯಾಗೂ ಈ ಥರ ಹುಡುಗ ಇದ್ರೆ ನನಗೊಂದು ಕಮೆಂಟ್ ಹಾಕಿ, ಹಂಗ ಲೈಕ್ ಕೂಡ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮಾತ್ರ ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ನನ್ನ ಚಾನಲ್ನ.